Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಗರಿಗರಿಯಾಗಿರುವ ಬೇಕರಿ ಸ್ಟೈಲಲ್ಲಿ ನಿಪ್ಪಟ್ಟನ್ನು ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ನೀವು ಕೂಡ ಈ ಹಬ್ಬಕ್ಕೆ ನೈವೇದ್ಯವಾಗಿ ನೀವು ಈ ಸುಲಭವಾದ ನಿಪ್ಪಟ್ಟನ್ನು ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇವಾಗ ಇದಕ್ಕೆ ಬೇಕಾಗುವ ಸಾಮಗ್ರಿಗಳು, nipat ಮಾಡಬೇಕಂದ್ರೆ ನಾನು ಅಕ್ಕಿ ಹಿಟ್ಟನ್ನು, ಭಾಗ್ಯಲಕ್ಷ್ಮಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಕಪ್ ಕಡಲೆಬೀಜ, ಒಂದು ಕಪ್ ಪುಟಾಣಿ, ಹಾಗೆ ಒಣಮೆಣಸಿನಕಾಯಿ ಖಾರಕ್ಕೆ ತಕ್ಕ ಹಾಗೆ ನಾನು ಬ್ಯಾಡಗಿ ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ತರಿತರಿಯಾಗಿ ಪುಡಿ ಮಾಡ್ಕೋಬೇಕು. ಕಡಲೆಬೀಜ ತರಿತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಪುಟಾಣಿ ಕೂಡ ತರಿತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಒಂದೆರಡು ಚಮಚದಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಕರೆಕ್ಟ್ ಮೆಜರ್ಮೆಂಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಕಡಲೆಬೀಜ ಮತ್ತು ಪುಟಾಣಿನ ತರಿತರಿಯಾಗಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಬಿಳಿ ಎಳ್ಳನ್ನು ರೆಡಿ ಮಾಡಿದ್ದೀನಿ. ಒಣಮೆಣಸನ್ನು ಕೂಡ ತರಿತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕರಿಬೇವು ಸೊಪ್ಪನ್ನು ಗರಿ ಗರಿಯಾಗಿ ಫ್ರೈ ಮಾಡಿದ್ದೀನಿ. ಈಗ ಒಂದು ಬೇಸನ್ ತೊಗೊಂಡಿದ್ದೀನಿ. ಇದಕ್ಕೀಗೆಲ್ಲ ಹಿಟ್ಟು ಕಲಿಸ್ಕೊಳ್ಳೋಣ. ತೊಗೊಂಡಿರುವ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ತರಿ ತರಿ ಮಾಡಿರುವ ಪುಟಾಣಿ ಪೌಡರ್, ಕಡಲೆ ಬೀಜದ ಪೌಡರ್, ಇದನ್ನು ಫ್ರೈ ಮಾಡೋದು ಬೇಡ, ಹಾಗೆ ಪೌಡ್ರ್ ಮಾಡ್ಕೊಳ್ಳಿ. ಈಗ ಒಣಮೆಣಸನ್ನು ತರಿತರಿಯಾಗಿ ಪೌಡ್ರ್ ಮಾಡಿದ್ದು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಸೊಪ್ಪಿನ ಸ್ವಲ್ಪ ಗರಿ ಗರಿಯಾಗಿ ಫ್ರೈ ಮಾಡಿದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳನ್ನು ಒಂದೆರಡು ಚಮಚದಷ್ಟು, ಬಾಯಿಗೆ ಚೆನ್ನಾಗಿ ಸಿಕ್ಕರೆ ಚೆನ್ನಾಗಿರುತ್ತೆ, ಎರಡು ಚಮಚ ಹಾಕ್ಕೊಂಡಿದ್ದೀನಿ. ರುಚಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕಾಯ್ದಿರೋ ಎಣ್ಣೆನ, ಒಂದು ಸೌಟ್ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸ್ಪೂನಿನ ಸಹಾಯದಿಂದ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ನೀರಿನಲ್ಲೇ ನೀವು ಇದನ್ನು ಕಲಿಸ್ಕೋಬೋದು. ನೋಡಿ, ಇವಾಗ ನಿಪ್ಪಟ್ಟಿಗೆ ಬೇಕಾಗಿರುವ ಮೆಜರ್ಮೆಂಟೆಲ್ಲ ರೆಡಿ ಆಯಿತು. ಇವಾಗ ಕೈಯಿಂದ ನೀಟಾಗಿ ನೀರು ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ನಾವು ಇದನ್ನು ಗೋಧಿ ಹಿಟ್ಟಿನ ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಇದನ್ನು ಕಲಿಸ್ಕೊಳ್ಳೋಣ. ಜಾಸ್ತಿ ಅಂಟಾಗಬಾರ್ದು, ಹದವಾಗಿ ಹಿಟ್ಟು ಬರಬೇಕು. ನಿಪ್ಪಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನಿಪ್ಪಟ್ಟು ತುಂಬ ಸಾಫ್ಟ್ ಆಗುತ್ತೆ. ಹೊರಗಡೆ ಯಾವುದ್ಯಾವುದೋ ಎಣ್ಣೆಯಲ್ಲಿ ಕರೆದಿರೋ ತಿಂಡಿನ ತಿನ್ನೋದು ಬದಲು ಈ ಥರ ಸುಲಭವಾಗಿ ನಾವು ಮನೆಯಲ್ಲಿ ಮಾಡಿದರೆ ಎರಡು ಕಪ್ಪಲ್ಲಿ ಸುಮಾರು ನಿಪ್ಪಟ್ಟುಗಳು ಬರುತ್ತೆ. ನೋಡಿ, ಇವಾಗ ಹದವಾಗಿ ಹಿಟ್ಟನ್ನು ಕಲಸಿದ್ದೀನಿ. ಈಗ ಇದೊಂದು ಐದು ನಿಮಿಷಗಳ ಕಾಲ ಎಣ್ಣೆ ಕಾಯೋವರೆಗೂ ಹಾಗೆ ಇಟ್ಬಿಡೋಣ. ಈಗ ನಿಮಗೆ ಕರಿಯೋಕ್ಕೆ ಬೇಕಾಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಮಾತ್ರ ಚೆನ್ನಾಗಿ ಕಾಯಬೇಕು. ಇದಕ್ಕೆ ದೊಡ್ಡ ಉರಿಯಲ್ಲಿಟ್ಟು ಎಣ್ಣೆನ ಕಾಯಿಸ್ಕೊಳ್ಳಿ. ಈಗ ನಾವು ಇದನ್ನು ಭಾಗ್ಯಲಕ್ಷ್ಮಿ ಹಿಟ್ಟನ್ನು ತೊಗೊಂಡಿದ್ನಲ್ಲ, ಅದೇ ಕವರನ್ನು ತೊಗೊಂಡಿದ್ದೀನಿ ನಾನು ನಿಪ್ಪಟ್ಟನ್ನು ತಟ್ಕೊಳ್ಳೋಕ್ಕೆ. ತುಂಬ ಲೆವೆಲ್ಲಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡ್ರೆ ಈ ಥರ ನಿಪ್ಪಟ್ಟುಗಳನ್ನು ರೊಟ್ಟಿ ಕೂಡ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆನ ಹಾಕಿ ಈ ಕವರಿಗೆ ಹಚ್ಕೊಳ್ತಾ ಇದ್ದೀನಿ. ತುಂಬ ಸುಲಭವಾಗಿ ಈ ಮೆಥಡಲ್ಲೇ ಮಾಡ್ಕೋಬೋದು. ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ ನೋಡಿ ನಾನು.
ಒಂದು ಸಲ ನಾಲ್ಕು ನಾಲ್ಕು ನಿಪ್ಪಟ್ಟುಗಳನ್ನು ನಾವು ರೆಡಿ ಮಾಡ್ಕೊಳ್ಬೋದು. ನೋಡಿ, ಇದೇ ಮೆಥಡಲ್ಲಿ ನೀವು ಮಾಡ್ಕೋಬೋದು. ಬೇಕಿದ್ದರೆ ಆರು ಕೂಡ ನೀವು ಹಾಕ್ಕೊಂಡು ಮಾಡ್ಬೋದು. ಇವಾಗ ಇದ್ರ ಮೇಲೆ ಇನ್ನೊಂದು ಲೆವೆಲ್ಲಾಗಿರೋ ಕವರ್ ತೊಗೊಂಡು ಈ ಥರ ಒಂದು ಬಾಕ್ಸದ್ದು ಮುಚ್ಚಳ ತೊಗೊಳ್ಳಿ. ತೊಗೊಂಡು ನೀಟಾಗಿ ನೋಡಿ, ನಿಮಗೆ ಆರಾಮಾಗಿ ನೀವು ಮಾಡ್ಬೋದು. ಈ ಬಾಕ್ಸ್ ಶೇಪು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನಾಲ್ಕು nipat ಆಗೋಯ್ತು. ಬೇಕಿದ್ರೆ ಇನ್ನೂ ಎರಡು ಆ ಕಡೆ ಹಾಕ್ಕೊಂಡು ಮತ್ತೆ ನೀವು ಈ ಥರ ಮಾಡ್ಕೋಬೋದು. ಇದೇ ವಿಧಾನದಲ್ಲಿ ನಿಪ್ಪಟ್ಟುಗಳನ್ನು ಮಾಡಿಕೊಂಡ್ರೆ ಕೈಯಲ್ಲಿ ತಟ್ಟೋದಕ್ಕಿಂತ ಈ ಥರ ಬಾಕ್ಸ್ ತೊಗೊಂಡ್ರೆ ಕರೆಕ್ಟ್ ಮೆಜರ್ಮೆಂಟ್ ನಿಮಗೆ ಬೇಕ್ರಿ ಸ್ಟೈಲಲ್ಲಿ ಹೇಗಿರುತ್ತೋ ಅದೇ ಥರ ಸೈಜ್ ಇರುತ್ತೆ. ಈಗ ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಚೆಕ್ ಮಾಡ್ಕೊಳ್ಳಿ ಕಾದಿದೆ ಇಲ್ವಂತ. ನಂತರ ಅದೇ ಉರಿಯಲ್ಲೇ ಇಟ್ಕೊಂಡು ಇವಾಗ ನೀವು ಇದನ್ನು ನಿಪ್ಪಟ್ಟುಗಳನ್ನು ಬಿಟ್ಕೊಳ್ಳಿ. ಇದು ಯಾವತ್ತೂ ಸ್ವಲ್ಪ ದೊಡ್ಡ ಉರಿಯಲ್ಲಿ ಸ್ಟಾರ್ಟಿಂಗಲ್ಲಿಟ್ಟು ನಂತರ ಒಂದು ಅರ್ಧ ಬೇಯ್ದ ಮೇಲೆ ನೀವು ಸಿಮ್ಮನ್ನು ಕಡಿಮೆ ಮಾಡ್ಬೋದು. ಈಗ ನೋಡಿ, ಸ್ವಲ್ಪ ಹೊತ್ತು ಬಿಟ್ಟ ತಕ್ಷಣ ತೇಲುತ್ತೆ ಅದು. ನಂತರ ನೀವು ಇದನ್ನು ಮಗ್ಚಾಕೊಳ್ಳಿ. ನೋಡಿ, ಇವಾಗ ಬೇಗ ಬೇಗನೆ ಬೇಯುತ್ತೆ, ಲೇಟ್ ಆಗಲ್ಲ. ಒಂದು ಅರ್ಧ ಗಂಟೆಯಲ್ಲಿ ಅರ್ಧ ಕೆ ಜಿ nipat ಮಾಡ್ಬೋದು. ಅಷ್ಟು ಸುಲಭವಾಗಿ ನೀವು ನಿಮಗೆ ಮಾಡೋಕ್ಕೆ ಅಷ್ಟು ಖುಷಿಯಾಗುತ್ತೆ, ಕಷ್ಟನೇ ಆಗಲ್ಲ. ನೀವು ಯಾವ್ಯಾವುದೋ ಎಣ್ಣೆಲಿ ಕರೆದಿರೋ ನಿಪ್ಪಟ್ಟನ್ನು ತಂದು ತಿನ್ನೋದು ಬದಲು ನೀವು ಸ್ನ್ಯಾಕ್ಸ್ ಆಗಿ ನೀವು ಟೀ ಜೊತೆಗೆ ತಿನ್ನೋಕ್ಕೂ ಕೂಡ ಒಂದು ತಿಂದರೆ ಸಾಕು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಲ್ಲ ನಿಪ್ಪಟ್ಟುಗಳನ್ನು ಕರೆದು ಇಟ್ಟಿದ್ದೀನಿ. ಗರಿ ಗರಿಯಾಗಿ ಈ ಹೊಂಬಣ್ಣ ಬರಬೇಕು, ಹೊಂಬಣ್ಣ ಬರೋವರೆಗೂ ನಾವು ಕರಿಬೇಕು. ಇವಾಗ ನಿಪ್ಪಟ್ಟುಗಳೆಲ್ಲವನ್ನೂ ನಾನು ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಉಬ್ಬಿದೆ ನಿಪ್ಪಟ್ಟು, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲವನ್ನು ಮಾಡಿ ತಟ್ಟೆಲಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ಅರ್ಧ ಕೆ ಜಿ ಹಿಟ್ಟಲ್ಲಿ ನಾವು ನಿಪ್ಪಟ್ಟುಗಳನ್ನು ಮಾಡ್ಬೋದು. ನಾನು ತೊಗೊಂಡಿರೋ ಎರಡು ಕಪ್ಪಲ್ಲಿ ಇಷ್ಟು nipat ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿತ್ತು, ತುಂಬ ಸಾಫ್ಟಾಗಿತ್ತು, ರುಚಿ ಕೂಡ ತುಂಬ ಚೆನ್ನಾಗಿತ್ತು.
ನೀವು ಕೂಡ ಈ ಹಬ್ಬಕ್ಕೆ ತಿಂಡಿ ಏನಾದರೂ ಮಾಡಿ ದೇವ್ರ ಹತ್ರ ಇಡಬೇಕಂದ್ರೆ ತುಂಬ ಸುಲಭವಾಗಿ ನೀವು ಮಾಡ್ಬೋದು.
ಈ ಥರ ಬಾಕ್ಸ್ ಅಥವಾ ಗಾಜಿನ ಬಾಟಲ್ ಏನಾದರೂ ಇದ್ದರೆ ಇದರಲ್ಲಿ ಹಾಕಿ ಇಡ್ಬೋದು. ನೀವು ಯಾವಾಗ ಬೇಕೋ ಆವಾಗ ನೀವು ಮಕ್ಕಳಿಗೆ ಕೊಡ್ಬೋದು, ಮನೆಯಲ್ಲೇ ಸ್ನ್ಯಾಕ್ಸ್ ಆಗಿ ಕೊಡ್ಬೋದು. ಇವತ್ತಿನ ಸಿಂಪಲ್ ವಿಧಾನದ nipat ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.